ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಅರ್ಜುನ ಕೇಳ್ತಾನೆ, ಎಲ್ಲವೂ ಹಣೆಬರಹದಲ್ಲಿ ಬರೆದಿದ್ದಾರೆ ಅಂದ ಮೇಲೆ ಪ್ರಯತ್ನಪಟ್ಟು ಫಲವೇನು ಎಂದು ದೇವರಿಗೆ ಕೇಳುದು. ಆಗ ದೇವರು ಉತ್ತರಿಸುತ್ತಾರೆ, ಯಾರಿಗೆ ಗೊತ್ತು, ಪ್ರಯತ್ನಪಟ್ಟರೆ ಸಿಗುತ್ತದೆ ಎಂದು ಹಣೆಬರಹದಲ್ಲಿ ಬರೆದಿದ್ದರೆ ಪ್ರಯತ್ನಂ ಸರ್ವಸಿದ್ಧಿ ಸಾಧನಂ. ಆದರೆ ದೇವರು ಹೇಳೋದು ಅಂದರೆ ಪ್ರಯತ್ನ ಪಟ್ಟ ಪಟ್ಟು ಫಲವೇನು? ಹಾಗಾದರೆ ಪ್ರಯತ್ನ ಪಡಲೇಬಾರ್ದಾ? ಪಡಬೇಕು. ಎಲ್ಲ ಒಂದು ಕಾರ್ಯಕ್ಕೂ ಪ್ರಯತ್ನ ಇರಬೇಕು. ಫಲ ದೇವರ ಇಚ್ಛೆಗೆ ಬಿಟ್ಟದ್ದು. ನಾವು ಪ್ರಯತ್ನವೇ ಮಾಡದೇ ಇದ್ದರೆ ಯಾವುದೇ ಒಂದು ಕಾರ್ಯದಲ್ಲಿ ಅದರ ಫಲ ಸಿಗುವುದಾದರೂ ಹೇಗೆ? ಫಲವನ್ನು ದೇವರು ಕೊಟ್ಟೇ ಕೊಡುತ್ತಾನೆ ಅಂದ ಮೇಲೆ ನಮ್ಮ ಪ್ರಯತ್ನವೂ ಇರಬೇಕು. ಯಾವುದೇ ಒಂದು ಕೆಲಸವಾಗಲಿ, ಯಾವುದೇ ಒಂದು ದೃಢ ನಿಶ್ಚಯವಾಗಲಿ, ಅದಕ್ಕಾಗಿ ಪ್ರಯತ್ನ ಪಡಲೇಬೇಕು. ಮನುಷ್ಯರೆಂದ ಮೇಲೆ ಸುಮ್ಮನೆ ಕುಳಿತರೆ ಯಾವುದೂ ಸಿಗುವುದಿಲ್ಲ. ಯಾವುದಾದ್ರೂ ಸಿಗುತ್ತಾ? ಏನೂ ಸಿಗುವುದಿಲ್ಲ. ನನಗೆ ದೇವರ ಕೃಪೆ ಬೇಕು ಎಂದ ಸುಮ್ಮನೆ ಕುಳಿತರೆ ಆಗುವುದಿಲ್ಲ. ಆ ದೇವರನ್ನು ಕುರಿತು ಚಿಂತಿಸಬೇಕು, ಆತನನ್ನು ಕಾಡಬೇಕು, ಆತನನ್ನು ಬೇಡಬೇಕು. ನನ್ನ ಕರ್ಮವೇನಿದೆಯೋ ಅದೆಲ್ಲ ಕಳೆದು ನನ್ನನ್ನು ಈ ಸಂಸಾರ ಸಾಗರದಿಂದ ಪಾರು ಮಾಡಪ್ಪ, ನನ್ನ ಕೆಲಸದಲ್ಲಿ ಯಶಸ್ಸು ತಂದುಕೊಡಪ್ಪ ಎಂದು ದೇವರನ್ನು ಬೇಡಬೇಕು. ನಾವು ಯಾರಲ್ಲಿ ಬೇಡಬೇಕು? ಯಾರನ್ನು ಮನುಷ್ಯರಲ್ಲಿ ಬೇಡಬಾರದು, ದೇವರಲ್ಲಿ ಬೇಡಬೇಕು. ದೇವರಲ್ಲಿ ಅತ್ಯಂತ ಅಚಲವಾದ ಶ್ರದ್ಧೆ ಇಟ್ಟು, ನಂಬಿಕೆ ಇಟ್ಟು ಬೇಡಿದರೆ ಖಂಡಿತ ದೇವರು ಫಲ ಕೊಡುವ. ಅರ್ಜುನನಿಗೆ ಆಗ ತಿಳುವಳಿಕೆ ಇರಲಿಲ್ಲ. ಹಾಗಾಗಿ ಒಂದು ಚಿಕ್ಕ ಚಿಕ್ಕ ಪ್ರಶ್ನೆಯನ್ನು ದೇವರಿಗೆ ಕೇಳುತ್ತಾನೆ. ಅದಕ್ಕೂ ದೇವರು ಉತ್ತರಿಸುತ್ತಾನೆ. ನಾವು ಅರ್ಜುನನಂತೆ ತಿಳಿದುಕೊಂಡು, ಅರ್ಜುನಂತೆ ಎಂದು ಮನಸ್ಸಿನಲ್ಲಿ ಎಣಿಸಿಕೊಂಡು ದೇವರನ್ನು ಕೇಳಬೇಕು. ಎಲ್ಲ ಪ್ರಶ್ನೆಗಳನ್ನು ದೇವರಲ್ಲಿ ಕೇಳಿ, ಎಲ್ಲ ಕಷ್ಟವನ್ನು ದೇವರಲ್ಲಿ ಹೇಳಿಕೊಳ್ಳಿ, ಯಾವುದನ್ನು ಮುಚ್ಚುಮರೆ ಮಾಡಬಾರದು. ಎಂಥ ಒಂದು ಗುಟ್ಟಿನ ವಿಷಯವಾದರೂ ಕೂಡ ದೇವರಲ್ಲಿ ಚರ್ಚಿಸಬೇಕು. ಏಕೆಂದರೆ ದೇವರು ಕೇಳಿದರೆ ಅದನ್ನು ಯಾರಿಗೂ ಹೇಳುವುದಿಲ್ಲ. ಮನುಷ್ಯರಲ್ಲಿ ಯಾರಿಗಾದರೂ ಒಂದು ಗುಟ್ಟಿನ ಸಮಾಚಾರ ತಿಳಿಸಿ, ಇದನ್ನು ಯಾರಿಗೂ ಹೇಳಬೇಡ, ಅವನು ಸಾವಿರ ಹತ್ತು ಸಾವಿರ ಲಕ್ಷ ಜನರಿಗೆ ಪಸರಿಸುವ. ಆದರೆ ದೇವರು ಯಾರಿಗೂ ಹೇಳುವುದಿಲ್ಲ. ನಿಮಗೆ ಯಾರಿಗಾದರೂ ಹೇಳುವ ಬದಲು ನಿಮ್ಮ ಅಂತರಾತ್ಮಕ್ಕೆ ಸರಿಯೋ ತಪ್ಪೋ, ಫಲ ಸಿಗುವುದೋ ಇಲ್ಲವೋ, ನಾವು ಪಟ್ಟ ಪ್ರಯತ್ನಕ್ಕೆ, ನಮ್ಮ ಒಂದು ಯಾವುದೋ ಒಂದು ಸಂಕಟಕ್ಕೆ ದೇವರಲ್ಲಿ ಉತ್ತರ ಇದೆ. ದೇವರು ಖಂಡಿತ ಉತ್ತರಿಸುತ್ತಾನೆ. ಅದಕ್ಕಾಗಿ ಏನು ಮಾಡಬೇಕು? ನೀವು ಯಾವ ಪೂಜೆ ಪುನಸ್ಕಾರ ವ್ರತ ಯಾವುದೂ ಬೇಡ. ಈ ಕಲಿಯುಗದಲ್ಲಿ ನಾಮಸ್ಮರಣೆ ಒಂದೇ ಸಾಕು. ಕೃಷ್ಣ ಜಪ, ರಾಮ ಜಪ, ಹನುಮ ಜಪ ಯಾವುದಾದರೂ ಮಾಡಿ, ಇಷ್ಟ ದೇವರದ್ದು, ಕುಲದೇವರದ್ದು ಜಪ ಮಾಡ್ತಾ ಇರಿ. ಅನಾಂತವಾಗಿ, ಅನಾದಿ ಕಾಲ ಸತತ ಏನೇ ಕೆಲಸ ಮಾಡ್ತಿರಲಿ ನೀವು, ನಿಮ್ಮ ಮನಸ್ಸಿನಲ್ಲಿ ದೇವರೇ ನೀನಿದ್ದೀಯಪ್ಪ, ನನ್ನನ್ನು ಉದ್ಧರಿಸು, ನನ್ನ ಏನು ಉದ್ಧರಿಸಪ್ಪ, ನನ್ನ ಎಲ್ಲ ಕಷ್ಟಗಳನ್ನು ತೊಡೆದು ಹಾಕುವ ಶಕ್ತಿ ನಿನಗೆ ಮಾತ್ರ ಇರುವುದು, ನಿನ್ನಲ್ಲಿ ಮಾತ್ರ ನನ್ನ ಕಷ್ಟ ಹೇಳಿಕೊಳ್ಳುವೆ, ನನ್ನನ್ನು ಉದ್ಧರಿಸು, ನನ್ನನ್ನು ಉದ್ಧರಿಸು ಎಂದು ಆ ದೇವರಲ್ಲಿ ಬೇಡಿ. ಖಂಡಿತ ದೇವರು ಅದಕ್ಕೆ ಫಲ ಕೊಟ್ಟೇ ಕೊಡುತ್ತಾನೆ. ನಿಮ್ಮ ಪ್ರಯತ್ನಕ್ಕೆ ಯಾವುದೇ ಕೆಲಸ ಮಾಡುತ್ತಿರಲಿ, ಆ ಪ್ರಯತ್ನಕ್ಕೊಂದು ಫಲ ಸಿಕ್ಕೇ ಸಿಗುತ್ತದೆ. ನಾನು ಇಂಥ ಕೆಲಸ ಮಾಡಲು ಹೊರಟಿದ್ದೇನಪ್ಪ, ನನಗೆ ಇದರ ಫಲ ಸಿಗುವಂತಾಗಲಿ ದೇವರೇ, ಅದನ್ನು ಸಮರ್ಪಕವಾಗಿ ನಾನು ನಿರ್ವಹಿಸುತ್ತೇನೆ, ಅದರ ಫಲ ಸಿಕ್ಕಾಗ ಒಂದು ನಾಲ್ಕಾರು ಜನರಿಗೆ ಉಪಕಾರವಾಗುವ ಅದರನ್ನು ಅದನ್ನು ನಿರ್ವಹಿಸುತ್ತೇನೆ ಎಂದು ಮನಸ್ಸಿನಲ್ಲಿಯೇ ಒಂದು ಎಣಿಸಿಕೊಂಡು ಆ ಒಂದು ಸಂಕಲ್ಪದೊಂದಿಗೆ ನೀವು ದೇವರನ್ನು ಪ್ರಾರ್ಥಿಸಿ, ಖಂಡಿತ ದೇವರು ನಿಮಗೆ ಒಂದು ಒಲಿಯುವ ಸಾಧ್ಯತೆ ಖಂಡಿತ ಉಂಟು. ಇದು ನನ್ನ ಅನುಭವ. ನಾನು ಏನೇ ಕಷ್ಟ ಬರಲಿ ದೇವರಲ್ಲಿ ಹೇಳಿಕೊಳ್ಳುವುದು, ದೇವರೇ ಇದನ್ನು ಪರಿಹರಿಸ ಇಂದ ಅಲ್ಲ, ಚಿಕ್ಕ ಮಗುವಿನಿಂದ ನನಗೆ ಆ ದೇವರನ್ನುವ ಒಂದು ಶಕ್ತಿಯಲ್ಲಿ ವಿಶಿಷ್ಟವಾದ ನಂಬಿಕೆ. ದೇವರೇ, ದೇವರು ನಮ್ಮ ಪಕ್ಕದಲ್ಲೇ ಇದ್ದಾನೆ. ಉಪವಾಸ ಎಂದರೇನು? ಹೊಟ್ಟೆಗೆ ತಿನ್ನು ತಿನ್ನದೇ ನೀರು ಕುಡಿಯದೇ ಇರುವುದು ಉಪವಾಸ ಅಲ್ಲ. ಉಪ ಎಂದರೆ ದೇವರು, ವಾಸ ಅಂದರೆ ಅವನನ್ನು ನೆನೆಯುವುದು, ಉಪವಾಸ ದೇವರನ್ನು ನೆನೆಯುವುದು. ಆದ್ದರಿಂದ ಯಾವುದೇ ಕೆಲಸ ಮಾಡುತ್ತಿರಲಿ, ಯಾವುದೇ ಸಂದಿಗ್ಧ ಸಮಯವಿರಲಿ, ದೇವರಲ್ಲಿ ಹೇಳಿಕೊಳ್ಳಿ, ಖಂಡಿತ ಫಲ ಸಿಗುವುದು. ಪ್ರಯತ್ನ ಪಟ್ಟರೆ ಖಂಡಿತ.